ಸಲ್ಲಿಸುತ್ತಾ, ಅಖಿಲಾಂಡಕೋಟಿ ಬ್ರಹ್ಮಾಂಡದೊಡೆಯ ಸಮರ್ಥ ಸದ್ಗುರು Yallalinga ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲಲ್ಲಿ ಶತಶತಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮುಂದೆ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಏಕಾದಶಿ. ಏಕಾದಶಿ ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ ಈ ಜನ್ಮ ಸಿಕ್ಕ್ಯದ. ಇದಕ್ಕಿಂತಲೂ ಶ್ರೇಷ್ಠವಾದ ಜನ್ಮ ಈ ಮಾನವ ಜನ್ಮಗಳು ಈ ಭೂಮಂಡಲ ಮೇಲೆ ಯಾವ ಜನ್ಮ ಇಲ್ಲ. ಅತಿ ಶ್ರೇಷ್ಠವಾದ ಜನ್ಮ ಮಾನವ ಜನ್ಮ. ಈ ಜನ್ಮ ಸಿಕ್ಕ ಬಳಿಕ ನಮ್ಮಂಥ ಭಾಗ್ಯವನ್ನು ಯಾರಿಲ್ಲ. ಜನ್ಮ ಅದ್ಭುತ ಅನಂತ. ಮುಕ್ತಿ ಹೊಂದಿಸ್ಲ್ಯಾಕ, ದೇವ್ರ ಪ್ರಾಪ್ತಿ ಮಾಡಿಸ್ಲ್ಯಾಕ ವಾರು ದಿನ ಅಮಾಸಿ, ಹುಣ್ಣಿ, ಏಕಾದಶಿ ಎಲ್ಲ ಬರ್ತಾ ಇರ್ತವೆ. ಯಾಕಂತ ಕೇಳಿದ್ರೆ ಎಲ್ಲರಿಗೆ ಸಣ್ಣ ಹಳ್ಳ ಬಾಂಗ್ ಹರ್ಕೋತ ಹರ್ಕೋತ ಮಳೆ ಬಡಾಡ ಬಿತ್ತಂದ್ರೆ ಹಳ್ಳ ಬಾಂಗ್ ಹರ್ಕೋತ ಹರ್ಕೋತ ಹಳ್ಳದಾಗ ಬೀಳ್ತದ. ಹಳ್ಳ ಹರ್ಕೋತ ಹರ್ಕೋತ ಹೋಗಿ ತೊರಿ ಬೀಳ್ತದ. ತೊರಿ ಹರ್ಕೋತ ಹರ್ಕೋತ ಹೋಗಿ ಸಮುದ್ರ ಸೇರ್ತದ. ಹಂಗೆ ಅದರಂತೆ ಇವೆಲ್ಲ ವಾರ ನಿಮ್ಮ ಈ ವಾರ ಇವು ಏನು ಹೊಂಟವು, ಹುಣ್ಣಿ ಅಮಾಸಿ ವಾರ ಇವೆಲ್ಲ ಹಳ್ಳದಪ್ಲೆ ಇವಕ್ಕೆಲ್ಲ ತಗೊಂಡೋಗಿ ಸಮುದ್ರ ಕಲಿಯವ, ಮುಕ್ತಿ ಆಗತ್ತದ, ಹುಟ್ಟು ಸೌಂದ್ ಪರಿ ಆಗತ್ತದ. ಹಿಂದಕಿನ ಹರಗುರು ಚರಮೂರ್ತಿ ಇದು ಹೇಳ್ಕೊಂಬಂದರು, ಜಪ ಮಾಡ್ರಿ, ಧ್ಯಾನ ಮಾಡಿ, ನಿತ್ಯ ನೇಮ ಮಾಡ್ರಿ, ಏಕಾದಶಿ ದ್ವಾದಶಿ ವಾರ ನೇಮ ಒಪ್ಪತ್ತು ಮಾಡ್ರಿ. ಏಕಾದಶಿ ಅಂತ ಇದ್ದ ವಿಷಯ ಏಕಾದಶಿ. ಏಕಾದಶಿ ಅಂದ್ರೆ 10 ಮೇ ಒಂದು ಏಕಾದಶಿ 11ಕ್ಕಂತವ, ದ್ವಾದಶಿ 12ಕ್ಕಂತವ, ತ್ರಯೋದಶಿ 13ಕ್ಕಂತವ, 15ಕ್ಕೆ ಹುಣ್ಣಿ ಬರ್ತದೆ, ಅಮಾವಾಸ್ಯೆ ಬರ್ತದೆ. ಏಕಾದಶಿ ಅಂತ ನಾವು ಭಾಳಷ್ಟು ನಮ್ಮ ಏರಿಯಾದಾಗ ಕೇಳಕ್ಕೆ ಬರ್ತೇವೆ, ಏಕಾದಶಿ ಮಾಡ್ರೆ ಪಾಪ ಪರಿಹಾರ, ಏಕಾದಶಿ ಮಾಡಬೇಕು, ಏಕಾದಶಿ ಮಾಡ್ರೆ ಭಾಳ ಚಂದದ ಅಂತ ಭಾಳಷ್ಟು ಮಂದಿ ಹೇಳ್ಕೊಂಬತ್ತಾರೆ. ಓಕೆ, ಏಕಾದಶಿ ಮಾಡಬೇಕು. ವೈಷ್ಣವ ಸಮಾಜದೊಳಗೆ ನೇಮ್ ಬಿ ಅದ, ನಿಯಮ ಬಿ ಅದ. ಓಕೆ, ಏಕಾದಶಿ ಏಕಾದಶಿ ಹ್ಯಾಂಗೆ ಮಾಡ್ಬೇಕು ನಾವು? ಯಾನ್ ಟೈಪ್ ಮಾಡ್ಬೇಕು? ಏಕಾದಶಿ ಎದಕ್ಕಂತ ನಾವು? ಏಕಾದಶಿ ಮಂದಿ ಹೇಳಕ, ಏಕಾಂತ ಆಗ್ಲಕ್ಕ? ಏಕಾಂತ ಆಗ್ಲಕ್ಕ ಏಕಾದಶಿ ಅದ, ಏಕಾದಶಿ ಮಂದಿ ಹೇಳಕ್ಕದ? ಏಕರೂಪ ಆಗ್ಲಕ್ಕ ಏಕಾದಶಿನ, ಹೇಳಕ್ಕ ಏಕಾದಶಿನ? ಏಕಾದಶಿ ನಾವು ಎಲ್ಲರೂ ದೇವ್ರ ಗುಡಿ ಹೋಗಿ ಟ್ಯಾಂಗ್ ಹೊಡೆದೇವು ಅಂದ್ರೆ ಒಂದು ಕೋಡಂಗಿ ಆಗಲಿ ಖಬ್ರಿಗೆ ಹಾಕ್ತೇವೆ, ಬಟಾಣಿ ಪಟಾಣಿ ಹಾಕ್ತೇವೆ, ಯಾನೋ ಸ್ವಲ್ಪ ನಮಗೆ ಇದ್ದಿದ್ದು ತಿನ್ಸಿ ಹಾಕ್ತೇವೆ. ವಾಟ್ಸಪ್ ಕಳಿಸಿ ಆಗಿನಾಗೆ ಮಂದಿ ಹಾಕ್ತೇವೆ ನಾವು. ಮಂದಿ ಹಾಕಿದ್ರೆ ನಮ್ಮ ಜೀವಕ್ಕೆ ಶಾಂತಿ ಇಲ್ಲ. ವಾಟ್ಸಪ್ದಾಗ ಯಾಕೆ ಹಾಕ್ಬೇಕು, ಫೇಸ್ಬುಕ್ದಾಗ ಯಾಕೆ ಹಾಕ್ಬೇಕು, ಮಂದಿ ನೋಡ್ಬೇಕು. ಬಟ್ ಮನ್ಯಾಗ ಹೆಂಡತಿ ಹೇಳ, ಹೆಂಡತಿ ಏಟ್ ಬೈದಿದ, ಏಟ್ ರಂಜನೆ ಹೇಳ, ಏಟ್ ಅಳದಳ ಅಂತ ಇದು ಯಾರಿಗೆ ಹೇಳಿಲ್ಲ. ನಾವು ಯಾರಿಗಾರ ಒಳ್ಳೆ ಮಾತಾಡಿದೇವು ಅಂದ್ರೆ ಅದು ಮಂದಿಗೆ ಹೇಳ್ತೇವೆ, ಎಷ್ಟು ಪುಣ್ಯ ಮಾಡಿದೆವು ಅದು ಮಂದಿಗೆ ಹೇಳ್ತೇವೆ, ಮಂದಿ ತೋರಿಸ್ತೇವೆ. ಬಟ್ ನಾವು ಕೈ ನಮ್ಮಿಂದ ತಪ್ಲಿಕೇಟ್ ಮಂದಿ ಹೇಳ್ತಾವ ಅದು ಯಾರಿಗೆ ಹೇಳಲ್ಲ ನಾವು ಜೀವನಕ್ಕೆ. ಯಾವಾಗ ನಮ್ಮಿಂದ ತಪ್ಲಿಕ್ ಆದವರಿಗೆ ಅವ್ರಿಗೆ ಭಾಳ ತಪ್ಲಿಕ್ ಅದಂತ ಎಂದೂ ಹೇಳಿಲ್ಲ, ಹೇಳೋಕೆ ಸಾಧ್ಯ ಇಲ್ಲ. ಜೀವನದೊಳಗೆ ಪುಣ್ಯ ಎಂಬ ವಸ್ತುನ ಜೀವನದೊಳಗೆ ಭಾಳ ಹಂಚಿಕಿದ್ದೇವೆ, ಪಾಪ ಎಂಬ ವಸ್ತುನ ಜೀವನದಾಗ ಇಟ್ಕೊಂಡಿದ್ದೇವೆ. ಏಕಾದಶಿ ಅರ್ಥಾತ್ ಮಂದಿ ಹೇಳಸ್ಲಿಕ್ಕಿಲ್ಲ, ತನ್ನ ಅಂತರಾತ್ಮದಿಂದ ಚಿತ್ ಆತ್ಮದೊಳಗೆ ಆ ಏಕಾದಶಿ. ಯಾರಿಗೂ ಆ ಶಬ್ದ ಹೇಳಬಾರ್ದು, ಆ ಶಬ್ದ ಹೇಳಕ್ಕೆ ಮಾತನ್ನು ಬರಬಾರ್ದು. ಏಕಾದಶಿ ಇದ್ದಿಂದ ಯಾರಿಗೆ ಗೊತ್ತೂ ಆಗ್ಬಾರ್ದು. ಒಂದು ರಾಜನ ಕತೆ ಬರ್ತದೆ, ಒಂದು ರಾಜ, ಒಂದು ರಾಜನ ಹೆಸರು ನಂಬರ್ಲಂಗ ಭಾಳ ದಿವಸ ಕೇಳಿದ ಮಾತು. ಏಕಾದಶಿ ಆ ವ್ಯಕ್ತಿ ಹೆಂಡತಿ ಏಕಾದಶಿ ಮಾಡ್ತರು. ಆ ಊರೇ ಭಕ್ತಿ ಬಂದಿತ್ತು, ಭಕ್ತಿ ಮಾಡ್ತರು. ಆ ರಾಜ ದೀಕ್ಷೆ ಕೊಟ್ಟಿದ್ದ ಒಬ್ಬ ರಾಜ, ನೀ ಕೊಟ್ಟಿಂದ ಯಾರಿಗೆ ಹೇಳಕ್ಕೆ ಹೋಗ್ಬೇಡಪ್ಪ, ನೀವು ಒಳಗೆ ಚಿತ್ರೂಪದೊಳಗೆ ಧ್ಯಾನ ಮಾಡು, ಪಾಠ ಮಾಡು ಅಂತ ಹೇಳಿದ ಮಾತಿತ್ತು. ಕುಂತಾಗ ರಾಮ್, ನಿಂತಾಗ ರಾಮ್, ಶಿವ ಏನಿತ್ತು ಅವನ ಭಕ್ತಿ, ರಾಮ್ ರಾಮ್ ರಾಮ್, ಕುಂತಾಗ ನಿಂತಾಗ ಪಕೊಂಡಾಗೆಲ್ಲ ಸದಾವೃತ್ತಿ ಯಾವಾಗಲೂ ರಾಮ್ ಇತ್ತು. ನಮ್ದು ಏಕಾದಶಿ ಹಿಂಗದ ಅಂತ ಕೇಳಿದ್ರೆ, ಗಿಡದಾಗ ನಮ್ಮ ಆ ಸ್ವರ ಕೇಳೋದು, ಮನ್ಯಾಗ ಆ ಸ್ವರ ಕೇಳೋದು, ಉಣ್ಬ ಗಂಗಳದಾಗ ಆ ಸ್ವರ ಕೇಳೋದು, ಗ್ಲಾಸ್ದಾಗ ಆ ಸ್ವರ ಕೇಳೋದು, ನೀರು ತುಂಬಪ್ರಿ ಆ ಸ್ವರ ಕೇಳೋದು, ಪಲ್ಯದಾಗ ಆ ಸ್ವರ ನೋಡ್ರಿ, ಅನ್ನದಾಗ ಆ ಸ್ವರ ನೋಡ್ರಿ, ಕುಂತನಾಗ ಆ ಸ್ವರ ನೋಡ್ರಿ, ಸಂಡಾಸ್ ಕುಂತಾಗ ನೋಡ್ರಿ, ಏಕಿ ಮಾಡ್ಲಾಗ ನೋಡ್ರಿ, ಆ ಶಬ್ದ ಬರಲಿ.
ಆ ಶಬ್ದಕ್ಕೆ ಹಗಲಿಲ್ಲ ರಾತ್ರಿ ನೇತಿ ನೇಮ್ ಮಾನ್ ಏನಿಲ್ಲ, ಎಲ್ಲಿ ಬಿ ಅದ, ಯಾವಾಗಲೂ ಎಲ್ಲಿ ಬಿ ಅದ. ಒಟ್ಟಾರೆ ಹೇಳ್ಬೇಕಂದ್ರೆ ನಾವು ಇದಕ್ಕೆ ನಾಮಕ್ಕೆ ನಾವು ಎಷ್ಟು ಜಪ ಮಾಡ್ತೀವೋ ಅಷ್ಟು ಮಹತ್ವದ. ನಾಮಕ್ಕೆ ನಾವು ಭಾಳ ಜಪ ಮಾಡ್ಬೇಕು. ಇವತ್ತು ಒಂದು ಮಾಡಿದೆವು, ನಾಳೆ ಎರಡು, ನಾಳೆ ಮೂರು, ನಾಡ್ದು ನಾಲ್ಕು, ಒಂದಿನ ಬಡಸ್ರಿ. ಏಟು ಬಡಸ್ತೀವೋ ಅಷ್ಟು ಚಂದದ, ಏಟ್ ಗಡಸ್ತೀವೋ ಅಷ್ಟು ಕಮ್ಮದ. ಅದು ಬೇಜಾತಿ ಉಲ್ಟಾ ಫಲ ಕೊಡಲ್ಲ. ಇವತ್ತು ಗ್ಯಾರಸೆ ಮಾಡಿದ್ರೆ ನಾಳೆ ದೊನ್ಸೆ ತೆನ್ಸೆ ಮಾಡಿದ್ರೆ ಹಿಂಗೆ ಬೇಡ, ಬಡಸ್ಲಿ. ಇವತ್ತು ಒಂದು ಮಿನಿಟ್, ನಾಳೆ ದಾಸ್ ಪಾದ ಒಂದು ಮಿನಿಟ್ ಬಡಸ್ತಾರಲಿ. ಏಟ್ ಬಡಸ್ತೀವಿ ನಮ್ಮ ಜೀವನದಾಗ ನಾ ಇಟ್ಟು ಎಕ್ಕಿಸ ಮಾಡ್ತಾ, ಗ್ಯಾರಸೆ ಮಾಡಿಸಿ, ಪಂದ್ರಸೆ ಮಾಡ್ತಾ, ದೊಣಸೆ ಮಾಡ್ತಾ, ಏನು ಮಂದಿ ನಾಯಿ ಕುರು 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 ಹೇಳಕ್ಕೆ ಹೋಗ್ಬೇಡ, ಕೇಳಕ್ಕೆ ಹೋಗ್ಬೇಡ, ಬೇಕಾಗಿಲ್ಲ ಹೇಳೋದು. ನೀ ಹೇಳಬೇಕಾಗಿಲ್ಲ, ನಾ ಏಕಾದಶಿ ಮಾಡಿದಾಗ ಇಟ್ಟು ಜಪ ಮಾಡಂತ ಹೇಳಬೇಕಾಗಿಲ್ಲ. ಯಾವ ವ್ಯಕ್ತಿ ಜಪ ಮಾಡ್ತಾನೋ, ಏನ್ ಮಾಡ್ತಾನೋ, ಅವ್ನು ಹೇಳಕತ್ತಿಲ್ಲ, ಅವ್ನ ಚೇಹರ ತಾನೇ ಹೇಳ್ತದೆ. ಅವ್ನಿಗೆ ನೋಡೋ ಸಾಕು, ಒಂದು ಆನಂದ ಬರ್ತದೆ, ಆ ಮಾತೇ ಬೇರೆ ಇರ್ತದೆ. ಜಪ ಇಟ್ಟು ಮಾಡ್ಯಂತ ಯಾರಿಗೆ ಹೇಳಬೇಕಾಗಿಲ್ಲ, ಜಪ ಏಟದಂತ ತಿಳ್ಕೊಂಡು ತಾನೇ ಹೇಳ್ತದೆ. ನಿನ್ನ ಮುಖ ನೋಡೋ ಸಾಕು, ಮುಂದಿನ ಬಗ್ಗೆ ತಿಳ್ಕೊತಾನೆ, ಎಷ್ಟು ಕೂಲನ ಎಷ್ಟು ಚಂದ. ಏಕಾದಶಿ ಬಂತ ನೋಡ್ರಿ, ದಿನಲ್ಲಿ ನಾವು ಏನು ಉಣ್ತೀವೋ ಅದ್ರಾಗ ಅಷ್ಟು ಖರ್ಚು ಬರಲ್ಲ ಬಿಡು, ಏಕಾದಶಿ ಅಷ್ಟು ಖರ್ಚು ಉಂಟು. ದಿನ ಏಕಾದಶಿ ಇರೋದು ಎರಡು ರೊಟ್ಟಿ, ಒಂದು ರೊಟ್ಟಿ ಉಣ್ತೀವಿ, ಮಧ್ಯಾಹ್ನಕ್ಕೆ ಒಂದು ರೊಟ್ಟಿ, ಹೊತ್ತು ಮಣಿಗೆ ಒಂದು ರೊಟ್ಟಿ, ಎರಡು ಮೂರು ರೊಟ್ಟಿ ಮುಗ್ದು ಹಂದೆ ಮುಗ್ದೋಯ್ತದೆ ಇಟ್ಟು ಅನ್ನದಾಗ. ಏಕಾದಶಿ ಇದ್ರೆ ಹೊತ್ತ ನಾಷ್ಟ, ಚಾಯ್, ಗಟ್ಟಿನ ಚಾಯ್, ಹಾಲ್ನಾಗ ಸಕ್ಕರೆ ಹಾಕ್ರಿ, ನೀರು ಹಾಕಬೇಡ್ರಿ ಏಕಾದಶಿದ್ದ, ಪತ್ತಿ ಹಾಕ್ರಿ, ಮಸ್ತ್ ಮಾಡಿರಿ. ಇದ್ರ ಥೋಡೆ ಬಾದಾಮ್ ಕೊಡ್ರಿ. ಇದಾಯ್ತಾ? ಮಧ್ಯಾಹ್ನಕ್ಕೆ ಮತ್ತೆ ಏಕಾದಶಿ ಮುನಕ್ಕ ತಿನ್ರಿ, ಕಿಸ್ಮಿ ತಿನ್ರಿ, ಶೇಂಗಾ ತಿನ್ರಿ, ಒಪ್ಪತ್ತು ಹೊಡ್ರಿ, ಒಪ್ಪತ್ತು ಉಪ್ಪಿಟ್ಟು. ಅಯ್ಯಯ್ಯಯ್ಯ, ಕತಿ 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 ಬಾಳ್ಗ ಕೊಡ್ರಿ, ಬೇರೆ ಕೊಡ್ರಿ, ತೆಂಗಿನ ನೀರು ಕುಡ್ರಿ, ತೆಂಗಿನಕಾಯಿ ತಿನ್ರಿ, ಸೇಬು ತಿನ್ರಿ, ಬಾಳ್ಗ ತಿನ್ರಿ. ಹೊಡ್ತ್ಯಾ ಹೊಡ್ದು ದಿನ ದಿನ ಅಂಬುದು ಬೇಕು ಬಳಿಕಂದ್ರೆ ಏಕಾದಶಿ ಒಂದು ಇತ್ತು, ಅದು ಎರಡು ಪಟ್ಟು ಮೂರು ಪಟ್ಟು ಹೆಚ್ಚು ಹೊಡಿತೀವಿ ಮಾತು. ಮನೆ ಮಂದಿ ಧಮಕಿ ಹಾಕ್ತೀವಿ ನಾವು, ಎಪ್ಪತ್ತಿದ್ದ ಕೊಡು, ಕುಡಿಯಲ್ಲ ನಿನಗೆ, ನಾ ಏಕಾದಶಿ ಇದ್ದಾಗ ಗೊತ್ತಿಲ್ಲ ನಿನಗೆ, ಶೇಂಗಾ ಕೊಡು, ಸುಟ್ಟು ಕೊಡು, ನೀ ಏಕಾದಶಿ ಥಂಡಿಗಿರಲಿ, ಏಕಾದಶಿ ಇರೋ ಅಂತ ಇರುವಂತ, ನಿಂಗೆ ಏಕಾದಶಿ ಇರೋ ಅಂತ ಅಲ್ಲತನ ಯಾವ ಇದು ಏಕಾದಶಿ ಪರಮಾತ್ಮ ಒಪ್ಪಿಂದಿಲ್ಲ. ಏಕಾದಶಿ ಬೇಡ ಮಾಡ್ಲಕ್ಕೆ, ಒಳಗೊಂದು ಹೊರಗೊಂದು ಹೇಳಕ್ಕೆ ಹೋಗ್ಬೇಡ, ಮಂದಿನೊಳಗೆ ಏಕಾದಶಿ ಮಾಡ್ಲಿಕ್ಕೆ ಹೋಗ್ಬೇಡ. ಹೊತ್ರ ಹೊತ್ತು ಬಂದ ಬರೀ ಮನ್ಯಾಗ ವಿಚಾರ, ಕೆಟ್ಟ ವಿಚಾರ ಭಾವದೊಳಗದ, ಬಾಯೊಳಗೆ ಕೆಟ್ಟ ಮಾತವ, ನೀ ಏಕಾದಶಿ ಮಾಡಿ ಏನು ಮಾಡ್ತಿ? ಏಕಾದಶಿ ಯಾಕೆ ಮಾಡ್ತಿ? ಏಕಾದಶಿ ಬಿಟ್ಬಿಡು. ಭಾವದ ಮಾಡು, ಭಾವದ ಏಕಾದಶಿ ಮಾಡೋದು ಬೇಕೇ ಇಲ್ಲ. ಒಳ ಭಾವದ ಭಗವಂತ ಇದ್ದಾನೆ, ಏಕಾದಶಿ ಬೇಕೇ ಇಲ್ಲ. ಒಳಗೆ ಭಗವಂತ ಅದ, ಭಗವಂತ ಇಟ್ಕೋ ಒಳಗೆ. ಒಣ ಬಾಯ್ದಾಗ ಬೈದಿಟ್ಕೊಂಡು ಎಲ್ಲ ಇಕ್ಲಕ್ಕೆ ಹೋಗ್ಬೇಡ. ನಾಮದಾಗ ನಾಮ, ನಮ್ಮ ಬಾಯ್ದಾಗ ಅದೇ ನಾಮ ಇರಲಿ, ಕಣ್ಣಾಗ ಭೀ ಅದೇ ನಾಮ ಇರಲಿ, ರಾಮ ರಾಮ, ಕೃಷ್ಣ ಕೃಷ್ಣ, ಶಿವ ಶಿವ, ಕಿವ್ಯಾಗೂ ಅದನ್ನಾಗಲಿ. ನಮ್ಮ ಅಂಗದಾಗ ಅಣದಾಗ ಆ ನಾಮ ಇರಲಿ, ಅದು ಏಕಾದಶಿ, ಅದು ಒಂದು ಒಪ್ಪತ್ತು, ಅದೊಂದು ನಿರಂಕಾರ. ಮಂದಿ ಹೇಳಸ್ಲಕ್ಕ ನಾವು ಏಕಾದಶಿ ಇಲ್ಲ.
ಏಕಾದಶಿ ಮಾಡತ್ತೇವಿ, ನಾನಾ ತಪ್ಪದ ಮಾತು ಹೇಳತ್ತೇವೆ, ಮಂದಿಗೆ ನಿಂದೆ ಆಡತ್ತೇವೆ, ಮಂದಿ ನಿಂದೆ ಹೇಳತ್ತೇವೆ, ಮಂದಿಗೆ ಏನೋ ಹೇಳತ್ತೇವೆ, ಏನೋ ಮಾಡತ್ತೇವೆ, ಏಕಾದಶಿ ಹೇಳತ್ತೇವೆ. ಏಕಾದಶಿ ಇದ್ದಾಗ ಅಂದ್ರೆ ನಿರಂಕಾರ ಸ್ವರೂಪ ಎಲ್ಲ ಕುಂತು ಒಂದು ಜಪ ಮಾಡಿ ಆ ವಿಚಾರ ಮಾಡಿಲ್ಲ, ಆ ಸಂಶಯ ಬಂದಿಲ್ಲ, ಆ ಸಮಜ ಬಂದಿಲ್ಲ. ಮಂದಿ ಏಕಾದಶಿ ಹೇಳಿದೆವು, ಭಾಳ ಚಂದ ಏಕಾದಶಿ ಏಕಾದಶಿ ಕುಂತು ಒಂದು ಜಾಗದಾಗ 1 ಗಂಟೆ ಅರ್ಧ ಗಂಟೆ ಏಕಾಂತ ಭಾವದಿಂದ ಭಕ್ತಿ ಮಾಡಿದೇವ? ಇಲ್ಲ. ಏಕಾದಶಿ ತಗೊಂಡು ಏನು ಮಾಡ್ತೀವಿ ಮಂದಿಗಳ? ಬೆಳಗನ ಊರು ಮಂದಿ ನಿಂದೆ ಆಡಿ, ಬೆಳಗನ ಬೇಗನ ಊರು ಮಂದಿ ನಿಂದೆ ಆಡಿ, ಹೊದ್ಮಣಿಗೆ ಹಣ್ಮಳ ಗುಡ್ಯಾಗ ಕುಂತಿ ರಾಮ ಕೃಷ್ಣ ಏನಾಗಲ್ಲ, ನಿಮ್ಮ ಮನೆಗೆ ಒಳ್ಳೇದಾಗಲಿ, ನೀನು ಉಲ್ಟಾ ಒಳಗೆ ಹೋಯ್ತಿ, ನಿಂಗೆ ಒಂದಕ್ಕೊಂದು ದಿಕ್ಕತ್ತಲ್ಲ, ನಿನಗೆ ಬುದ್ಧಿ ಬರಲ್ಲ, ಗಿರಾನಿ ಬರಲ್ಲ, ಉಲ್ಟಾ ನಿನಗೆ ಊರು ಮಂದಿ ತಲೆಯಿಂದ ಹಿಂಗೆ ಬರ್ತದೆ ಬಿಡು. ನೀವು ದೇವ್ರಿಗೆ ಬಲ್ದಿ ಮಾಡ್ಲಕ್ ಬಲ್ದ ಮಾಡಬೇಡ. ನಿಂಗೆ ಒಳ್ಳಂತೆ ಯಾವಲ್ತ ನಾಯಿ ಚಿರಿ ಚಿರಿ ಹಿರಿ ನಾಯಿ ಚಿರಿ ಚಿರಿ ಅವ್ ನಿನ್ನ ಸಂಸ್ಕಾರ ನಿಟ್ಟಿಗಿಲ್ಲ, ನಿನ್ನ ಸ್ವಭಾವ ನಿಟ್ಟಿಗಿಲ್ಲ, ನಿನ್ನ ಭಕ್ತಿ ನಿಟ್ಟಿಗಿಲ್ಲ, ನಿನಗೆ ಯಾವುದೇ ನಿಟ್ಟಿಗಿಲ್ಲ. ನೀನು ಏಕಾದಶಿ ಮಾಡಂತ ಯಾವ ಅಂದ್ರೆ ಕಳ್ಳ ನಿನಗೆ ಗುಡಿ ಮ್ಯಾಗ ಕುಂತು ಒಳ್ಳಂತ ಯಾವಳತ್ತ ನಿನಗೆ? ಒಳ್ಳು ಪರಮಾತ್ಮ ಬರವನೇ ನಾವ ಮೈ ಕಚ್ಚಿ ಒಳ್ಳು ಪರಮಾತ್ಮ ಬರವನೇ ಅಂದ ಹಿಂದೆ ಹಿಂದೆ ಯಾವ ಬಂದ್ರೆ ಮುಂದೆ ಯಾವ ಬಂದ್ರೆ ಇವೆಲ್ಲ ನಾಟಕವ ನಾವಿರಲ್ಲ. ಇವು ಭಗವಂತ ಭಾವದ ಭಗವಂತ ಮನಭಾವದಿಂದ ಒಳಗಿದಂಥ ಅಂತರಾತ್ಮದಿಂದ ಯಪಾನು ಓಡಿ ಬರುವಂಥ ದಾತನ ಭಗವಂತ. ಕಿವ್ಯಾಗ ಕೈ ಹಚ್ಕೊಂಡು ನೀ ಚೀರ ಏಡ್ ಚಿರ್ತ ಚೀರು ಏನು ಮತ್ಲಬ್ಬಿಲ್ಲ, ಯಾವ ಮೈಕ್ ಹಚ್ಚಿರ ಏನಿಲ್ಲ. ನೀ ಇದು ನೀನು ಮಂದಿ ನೋಡಕ್ಕೆ ಬಳಸ್ಲಾಕ, ಮಂದಿ ಮಂದಿ ಸುಲ್ಯಾಕ, ಮಂದಿ ರೊಕ್ಕ ತುಲ್ಯಾಕ. ಇವ ಭಕ್ತಿ ವ್ಯಕ್ತಿ, ಇವ ಭಕ್ತಿ ವ್ಯಕ್ತಿ ಹಣ ಆಧ್ಯಾತ್ಮ ವ್ಯಕ್ತಿನ ಮಂದಿ ಅಲ್ಲಂತ ಇದು ಮಾಡೋದು ಅಷ್ಟೇ, ಅದು ಬಿಟ್ಟು ಮತ್ತೆ ಏನಿಲ್ಲ. ಇಲ್ಲಿ ನೀ ಮಾಡಿದ ಭಕ್ತಿ ಯಾರಿಗೂ ಮುಟ್ಟಿಲ್ಲ, ಯಾರು ಮುಟ್ಲಕ್ಕೂ ಸಾಧ್ಯ ಇಲ್ಲ. ಇಲ್ಲೇ ಹೊಡಿಯೋದು ಗೊತ್ತದು. ಇವತ್ತು ನಾವು ದೀಕ್ಷೆ ತೊಗೊಂಡಿದ್ದೇವೆ, ಮಾಳ ಹಾಕೊಂಡಿದ್ದೇವೆ, ಕೊಳ್ಳ ತುಳಸಿ ಕಟ್ಕೊಂಡಿದ್ದೇವೆ, ದೀಕ್ಷೆ ಆಗಿದೆ ಎಲ್ಲರದು. ನಮ್ಮ ಮನ್ಯಾಗ ಸುಖ ಹಾಕಿಲ್ಲ, ನಮ್ಮ ಮನ್ಯಾಗ ಶಾಂತಿ ಹಾಕಿಲ್ಲ, ನಮ್ಮ ಮನ್ಯಾಗ ತೃಪ್ತಿ ಆಗಿಲ್ಲ, ನಮ್ಮ ಮನ್ಯಾಗ ಅಜ್ಞಾನಕ್ಕೆ ಹೋಗಿಲ್ಲ, ನಮ್ಮ ಮನ್ಯಾಗ ಧರ್ಮ ಯಾಕದ, ದುಃಖ ಯಾಕದ, ದಲಿದ್ರ ಯಾಕೆ, ನಮ್ಮ ಮನ್ಯಾಗ ಒಂದಕ್ಕೊಂದು ದಿಕ್ಕ ಯಾಕಿಲ್ಲ, ನಮ್ಮ ಮನ್ಯಾಗ ಜಗಳ ಯಾಕದ, ಇವು ನಮ್ಮ ಮನ್ಯಾಗ ಯಾಕೆ ಅವ ಇವು ಕಾರಣ ಏನದ? ಶರ್ಮಿಲ್ ನಮ್ಮ ಎಲ್ಲರಿಗೆ ನೆನಪು ಮಾತು ನಮ್ಮ ಮಾಧ್ಯಮ ಎಲ್ಲರೂ ಭಾಳ ದುಃಖ ಓಕೆ ಒಪ್ಕೊಂಡ. ಯಾವಾಗ ಮನೋಭಾವದಿಂದ ಭಕ್ತಿ ಮಾಡಿ ತುಳಸಿದಾಸ ಅವ್ರ ಮನೆ ಉಳ್ಳ ಸಿಕ್ಕಿಲ್ಲ, ಮ್ಯಾನ್ ಮಳೆ ಬಿದ್ರೆ ಕಾಳು ತೊಯ್ತಿತ್ತು, ಮ್ಯಾನ್ ಹದ ಒಳಗೆ ಮನೆ ಇತ್ತಿನ ತೊಯ್ತಿತ್ತು. ಬಟ್ ಅವ ಎಂದೂ ಭಕ್ತಿ ಬಿಟ್ಟಿಲ್ಲ ಆ ವ್ಯಕ್ತಿ, ಅವನಿಗೆ ಬಿಟ್ಟಿಲ್ಲ. ಲಖಪತಿ ಆಗ್ಬೇಕು, ಹಿಂಗೆ ಮಾಡ್ಬೇಕು, ಹಂಗೆ ಮಾಡ್ಬೇಕು, ಅವ್ನ ಹಿಂದೆ ಆಡಿಲ್ಲ. BSc ಮಂದಿ ಅವನ ಹಿಂದೆ ಅವನ ಹಿಂದೆ ಯಾರು ಆಡಿಲ್ಲ, ಯಾರ ಹಿಂದೆ ಆಡಿಲ್ಲ ವ್ಯಕ್ತಿ. ಭಕ್ತಿ ಮಾಡಿದ. ಭಕ್ತಿ ನಮ್ಮ ಅಪ್ಪ ನಿಮ್ಮ ಅಪ್ಪನ ಜಾಗ್ರಿನ ಗಂಧ ಹಚ್ಕೊಂಡು ಇವತ್ತು ಹಚ್ಕೊಂಡು ರಾಮಕೃಷ್ಣ ನಿಮ್ಮ ಪರಮಾತ್ಮ ನಿಮ್ಮ ಮನೆ ಬರಲ್ಲ, ನಿಮ್ಮ ಅಪ್ಪನ ಜಾಗ್ರಿನ ಬಿಟ್ಕೊಟ್ರಲ್ಲ ಬರಂತಿ. ಸಂತ ತುಕಾರಾಮರ ನೋಡೋಣ ಕತೆ ಹೇಳಿದ ಒಂದು ಪಗಿ ಎರಡು ಪಗಿ. ಏಕಾಂತೊಳಗೆ ಭಕ್ತಿ ಮಾಡ್ಬೇಕಂತ ಹಾದಿ ಕುಂತಿರೋ ಭಕ್ತಿ ಮಾಡಕ್ಕೆ ಏಕಾಂತೊಳಗೆ ರಾಮ್ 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 ಏಟ್ ಮಂಥನ ಮಾಡ್ತೇವೆ, ಏಟ್ ಜಪ ಮಾಡ್ತೇವೆ, ಏಟ್ ಧ್ಯಾನ ಮಾಡ್ತೇವೆ, ಅಷ್ಟು ಫಾಯ್ದೆದ. ಮಂದೆ ಒಳ್ಕೊಂಡು ನಾಯಿ ಒಣೆ ಒಳಗೆ ಹೋಗ್ಬೇಡ, ಏನು ಮತ್ಲಬ್ ಇಲ್ಲ ನಿನಗೆ, ಯಾಕೆ ಹೊಳ್ತೀವಿ ಒಳ್ಳೆನಪ್ಲೆ ಮಾಡೋದು ಬಿಡಲಿ, ಒಳ್ಳೇದು ಬಿಡಲಿ. ನಾಯಿ ಸುಖ ನಮಗೇನದ? ನಾಯಿ ಎಂದೂ ಮಾಲಕ್ಕಾಗಿಲ್ಲ, ಆಗ್ಲಕ್ಕೆ ಸಾಧ್ಯ ಇಲ್ಲ. ನಾಯಿ ಅಲ್ಲೇ ಕುಂತು ಗೇಟ್ ಕೆಳಗೆ ಹೊರಗೆ ಅಲ್ಲೇ ಒಳ್ಳೇದು ಹತ್ತಿ ಹೋಗ್ಯದ.
ಎಂದು ನೀವು ಎಂದು ಕೇಳಿದ ನೆನಪಿಟ್ಕೋರೆ, ಅವರೇ ಅಕ್ಕೋರೆ ಸಣ್ಣ ದೊಡ್ಡವರೇ, ನೀವು ಜೀವನದೊಳಗೆ ಯಾವ ಹೇಳ್ತಾನೋ ಎಂದು ಮುಗಿ ಎಂದು ಎತ್ತರವಿಲ್ಲವ, ಎತ್ತರ ಬಿ ಇಲ್ಲವ. ನಾಯಿ ಕುಂತಾನೆ ಅವ. ಗುಲ್ಲಸ್ಲಕ್ ಮಂದಿ ನಾಯಿ ಏಕಾಂತಾಗ ಎಲ್ಲಿ ನೋಡ್ರಿ, ನಾಯಿ ಹೋಗ್ತಾನೆ ಕೇಳ್ರಿ. ನಾ ರಾತ್ರಿ 12, 1, 2ಕ್ಕೆ ಇರ್ತಾ, ಯಾವ ಕೊಯ್ ಬಿ ಬೋಲು ಕಾಯಿ ಮೊಕ್ತೋ ಇಲ್ಲ ಅಂದ್ರೆ ಮಚ್ ಮೊಕ್ತವ್ರಿಗೆ. ಮಂದಿ ಕಾಣಿದ್ರು ಮಂದಿ ನೋಡಿ ವೌ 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 ಮಾಡ್ತಾವ. ನಾಯಿ ನಾಯಿ ಕಾಣಿಸೋದು ವೌ ವೌ ಮಾಡ್ತಾವ. ಯಾರೋ ಒಬ್ಬ ಒಳ್ಳೆ ಅಂದ್ರೆ ಮುಗಿತೀವಿ ಒಳ್ಳೆವನೇ. ಅದು ಯಾವನ ಹಾಡಿ ನಾವೇ ಹಾಡ್ಲಕ್ ಕಲ್ತಾನೆ. ಏನು ನಾಯಿಗಳು ಅಂತವ್ರೆ ಜೀವನದೊಳಗೆ. ಅರೆ ಭಗವಂತಗ ಆಗೋಳ್ಳಪ್ಪ, ಭಗವಂತಗ ಹಾಡು. ಎಂತೆಂಥ ಮಂದಿ ಮಹಾತ್ಮರು ಅವೆ ಇವತ್ತಿನ ಜಗದೊಳಗೆ. ಮಂದ್ಯಾಗ ಮಂದಿ ಸಲಕ್ ಒಳ್ಳೆನ ಹೋಗ್ಯವನ ಯಾರ? ಮನುಷ್ಯರಿಗೆ ಒಳ್ಬೇಕು ಯಾಕ? ಮಂದಿ ಸಲಕ್ ಮಾಡ್ಬೇಕು ಯಾಕ? ಭಗವಂತ ನಮ್ಮ ಸಲಕನ. ಜಪ ಮಾಡು, ಧ್ಯಾನ ಮಾಡು. ಜಗ ಏಟು ಜಪ ಮಾಡ್ತೀರ ಅಷ್ಟು ಚಂದ. ಜಪ ಮಾಡಿದೆವು ಏಕಾದಶಿ ದಿನ. ಏಕಾದಶಿ ಮಾಡಿದೆವು. ಶೇಂಗಾ ಬರ್ಪಿ ಬಿರ್ಪಿ ಕಲ್ವ ಕುಲ್ವ ಅಡ್ಡಾಯಿ ಹೊಡೆದೆವು, ತಿಂದ್ಬಿಟ್ಟು ಚಿಂದ ಚಿರಡಿ. ಏಕಾದಶಿ ಮಾಡಿದೆವು, ಭಾಳ ಭಯಂಕರ. ಕೊಳ್ಳ ಮಾಳ ಹೆಂಗೆ ಅಂತ ಕೇಳಿದ್ರೆ, ಕೊಳ್ಳ ಮಾಳ ನಮ್ಮ ಎಲ್ಲರ ಕೊಳ್ಳಾಗ ಹಂಗಿರ್ಲಿ ಮಾಳ, ಆ ಮಾಳದ ಮಹತ್ವ ಐತ್ರಿ. ಕೊಳ್ಳ ಹಾಕೊಂಡಿದೆವು, ಅಂಡಿ ಹೊಡೆದೆವು, ಅಡ್ಡ ಅಂತ ಹೊಡೆದೆವು, ಏನಾಯ್ತು ನಡೀತದ ಮಾಳ. ಕುಂತ್ರು ಮಾಡವಿದ್ಯಾ ನೀ? ನೋಡಿ, ಮಂದಿ ನೋಡಕ್ ಕೊಳ್ಳಾಗ ಮಾಳ, ಮಂದಿ ನೋಡಕ್ ಮನೆ ಕೊಳ್ಳಾಗ ಲಿಂಗ, ಮಂದಿ ನೋಡಕ್ ವಿಭೂತಿ, ಮಂದಿ ನೋಡಕ್ ಗಂಧ. ಏ ಕಳ್ಳೂರೇ, ಭಗವಂತ ಏನು ಮಾಡ್ಸೋದು? ತಿಲ್ಲಕ್ಕೆ ಯಾರು ಬೇಡ ಅಲ್ತವ? ನಿಮ್ಗೆ ಗಲತ್ ಮಾಡಕ್ಕೆ ಯಾರು ಬೇಡ ಅಲ್ತವ? ಭಗವಂತ ಒಳಗೆ ಮುಂದಿಟ್ಟು ನೀವು ಕಳ್ಳನಿಕೆ ಮಾಡೋದು ಯಾಕೆ? ಅವನ ಹೆಸರು ಬದನಾಮ ಯಾಕೆ? ಉಲ್ಟಾ ಅದರ ದೋಷ ಬರ್ತದೆ, ಮತ್ತು ಇದು ಬಿ ದೋಷ ಬರ್ತದೆ, ಅದು ಬಿ ದೋಷ. ಅಕರ್ಮದ ಜೀವನ ನನ್ನರ ಜನ ನಾವು ಹಂದಿ ನಾಯಿ ಹುಟ್ಟೇವೆ ಒಂದೊಂದು ಜನ್ಮದಾಗ. ಏಕಾದಶಿ ನೀ ಇರ್ಬೇಡ, ಏಕಾದಶಿ ಅಲ್ಲಕ್ಕೆ ಹೋಗ್ಬೇಡ, ಏಕಾದಶಿ ಏನು ಬೇಕಾಗಿಲ್ಲ ಇದು. ಏಕಾದಶಿ ಭಾವದಿಂದ ಭಕ್ತಿ ಮಾಡಿ, ಎಲ್ಲಿ ಕುಂತ್ರು ಪರಮಾತ್ಮನ ಏ ಭಾವದಿಂದ. ಎಲ್ಲಿ ನೋಡ್ರಿ, ಇವತ್ತು ದೊಡ್ಡ ದೇವ್ರ ಬಂದು ನೋಡ್ರಿ, ಈ ದೇವ್ರ ಮುಂದೆ ಪ್ರಸಾದ ಇಡ್ತೇವೆ ನಾವು. ಇಟ್ಟು ಅಡುಗೆ ಮಾಡಿ ಎಲ್ಲ ಮಾಡಿ ಮುಂದೆ ಇಕ್ತೇವೆ, ಅದು ಪ್ರಸಾದ ಅಂತೇವೆ. ಆ ಪ್ರಸಾದ ಹೊರಗೆ ಇಕ್ಲ ಬರ್ತದ, ಅದಕ್ಕೆ ಅನ್ನ ಅಂತೇವೆ? ಇಲ್ಲ. ಪ್ರಸಾದ ದೊಡ್ಡ ದೊಡ್ಡ ಒಂದು ಶರಣರು ಸಂತರು ಇವತ್ತೊಂದು ದೊಡ್ಡ ವ್ಯಕ್ತಿ ನೋಡ್ಬೇಕಾದ್ರೆ, ನಾ ಏಕಾದಶಿ ಇರ್ತಾವ ನಂಗೆ ಅನ್ಸಲ್ಲ. ಯಾಕೆ ಅನ್ಸಲ್ಲ? ಅವ್ರ ಭಾವದಾಗ ಭಗವಂತನ ಕುಂತ ಎಲ್ಲಿ ನಿಂತ ಇಲ್ಲ ಭಾವದಾಗ ನಿಂತ ಮಕ್ಕೊಂಡಾಗ ಕುಂತಾಗ ಎದ್ದಾಗ ಬಾರಾಂಶನ ಎಲ್ಲಿ ಬೀರು ಇರು ಸಾವಿರ ಆ ನಾಮ ಬರಲಿ, ಆ ಹೆಸರು ಬರಲಿ. ಆ ರಾಜನ ಮಾತು ಹೇಳಿದಲ್ಲ, ರಾಜ ಮಲ್ಕೊಂಡಿದ್ದ, ಮಲ್ಕೊಂಡಿನಾಗ ಚಿತ್ರದೊಳಗೆ ರಾಮನ ಶಬ್ದ ಬಂತು, ರಾಮ್. ಹೆಂಡತಿ ಕೇಳಿ ಹೇಳೋದು, ಏ, ನನ್ನ ಗಂಡ ಭೀ ಭಕ್ತಿ ಮಾಡ್ತಾನ, ನಾನೇ ಭಕ್ತಿ ಮಾಡ್ತಾನೆ, ಗಂಡ ಭೀ ಭಕ್ತಿ ಮಾಡ್ತಾನೆ. ಹೊತ್ತೊಳಗೆ ಅಕ್ಕಿ ಪಿಕ್ಕಿ ಹಾಕಿ ಮಂದಿ ಹುಗ್ಗಿ ಪಿಗ್ಗಿ ಮಾಡಿ ಮಂದಿ ಉಳ್ಳಾಕ ಹೋದ್ರೆ ಕೇಳಿದ್ರು. ಹೊತ್ತ ಎದ್ದ, ಯಾಕೆ ಹಿಂಗೆಲ್ಲ ಮಾಡತ್ರಿ ಮಾವು, ಏನ್ಗಿನ್ ಕಾರ್ಯ? ಯಾಕಂದ್ರೆ ನೀವು ಅಂದಿರಲ್ಲ, ರಾತ್ರಿ ಮಕ್ಕೊಂಡೆ ಚಿತ್ರ ಒಳ ಚಿತ್ರರೂಪದೊಳಗೆ, ನಿಮ್ಮ ಭಾವದೊಳಗೆ ರಾಮನ ಶಬ್ದ ಬಂದದ ಅಂತ.
ನಾ ಹೇಳಿದ ಮಾತನ್ನ ಯಾರಿಗೆ ಹೇಳ್ಬೇಡ ಹೇಳಿದ ಮಾತು ನಿಂಗೆ ಹೆಂಗೆ ಗೊತ್ತಾಯ್ತು? ನಿನ್ನ ಒಳಗಿನ ಶಬ್ದ ಬಂದ್ರ ರಾಮ ಅಂತ. ಒಳಗಿದ್ದಂಥ ಚಿತ್ತ ನಮಗೆ ಏನೇನು ಹೇಳದಂದ್ರೆ ನಮ್ಮ ನಾ ಜಗದಾಗ ನಾ ಇದ್ದೇನು ಮತ್ಲಪ್ಪದ. ಅದೊಂದು ಶಬ್ದ ನನ್ನ ಒಳಗಿಲ್ಲ ಅಂದ್ರೆ ನಾ ಇಲ್ಲಿ ಏನ್ ಮಾಡಿ ಸತ್ತೋದಂತ ಸತ್ತ. ಆ ಪುಣ್ಯನೇ ಒಳಗೆ ನನ್ನ ಜೀವನದಾಗ ಇದ್ದೇನು ಮಾಡಲಿ, ಆ ಪುಣ್ಯನೇ ಹೋಯ್ತಂದ್ರೆ ಮಾತು ಮುಗೀತು, ಖತಮ್. ದುಃಖ ಹೋಗ್ತದೆ ಯಾಕೆ? ನೆನ್ಪಿಟ್ಕೊಳ್ಳಿ, ಜೀವನ ಜಗ ಹೆಂಗದ? ಮಂದಿ ತೋರ್ಸೋದು ಬೇಕಿಲ್ಲ, ಮಂದಿ ತೋರ್ಸೋದು ಭಾಳವ. ನಾವೇ ಹಂಗ ಇರುತ್ತೆ ಅನ್ಕೋಬೇಡ್ರಿ ನೀವು ಜೀವನ. ನೆನ್ಪಿಟ್ಕೊರಿ, ಮಾಯಿಗೆ ಇಟ್ಕೊಂಬಂದು ನಾಯಿ ತೆಗಿಸಿರ್ಬೇಡ್ರಿ. ಖಾಲಿ ಚಿತ್ರೂಪದ ರಾಮ ಶಬ್ದ ಬಂದಾಗ ಹೆಂಡತಿ ಗೊತ್ತಾಯ್ತು, ಹೆಂಡತಿ ಅನ್ನಿಸ್ಲಾಕ ಜೀವ ಹೋಯ್ತು. ಏಕಾದಶಿ ಅರ್ಥಾತ್ ಏಕಾದಶಿ ಭಾಳ ವಿಚಿತ್ರ. ಏಕಾದಶಿ ಇಲ್ಲ ಭಗವಂತ ಮಾಡ್ದ ಉಣದ ಸಾಳಿ ಹುಣಿ ಇವು ಕಕ್ಕಣ. ಏಕಾದಶಿ ಮಹತ್ವ ಚೇಂಜ್ ಅದ. ಹರ ವ್ಯಕ್ತಿ ಹತ್ ನಮ್ಮ ಹಾರ ಇವತ್ತು ಒಪ್ಪತ್ತಾಗಲಿ ಏನೋ ಆಗಲಿ, ಪ್ರಾಚೀನ ಕಾಲದಾಗ ಒಂದು ಅನ್ನ ಸಿಗಲ್ಕ ಒಂದು ಏಕಾದಶಿ ಬಂತು, ವಾರ ಬಂತು, ಒಂದು ಎದೋ ಇಟ್ಟು ಇಕ್ಕಿ, ಹುಣ್ಣಿ ಬಂತು, ಅಮಾಸಿ ಬಂತು, ಅನ್ನ ಸಿಗದಕ್ಕೆ ಒಂದು ಇಕ್ಕಿ ಅದ್ರ ಹೆಸ್ರ ಮೇಲೆ ಮಾಡ್ದು ಓಕೆ. ಈ ಪೀರಿಯಡ್ದಾಗ ಅನ್ನ ಸಿಗ್ಲತ್ತ. ಅನ್ನ ಸಿಕ್ಕಿದ ಮೇಲೆ ಭೀ ಹಿರ್ಗಳು ಏನು ಮಾಡ್ಯವು, ಆ ಟೈಪ್ ಮಾಡಿ ನಾವು ಜೀವನದಾಗ. ಅನ್ನ ಸಿಕ್ಕಿ ಒಂದು ವಾರ ಇಕ್ಕೋರಿ, 7 ದಿನದಾಗ ವಾರ ಅನ್ನ ಬಿಡೋದು ದೊಡ್ಡ ಮಾತಿಲ್ಲ, ಬಿಡುವುದು ಆರಾಮ್ ಸರಿ. ಒಂದಿನ 7 ದಿನ ಒಂದ್ಸಲಿ ಅನ್ನ ಬಿಡ್ರಿ, ನೀರು ನಿರಾಕಾರ ಸ್ವರೂಪ ಇರ್ರಿ, ನೀರು ಕುಣೀರ್ರಿ. ಅನ್ನ ಬಿಟ್ರೆ ಯಾವ ಸಾಯಿಲ್ಲ, ಹಿಂದ್ ಭೀ ಸತ್ತಿಲ್ಲ, ಮೊದಲು ಭೀ ಸತ್ತಿಲ್ಲ, ಯಾರು ಭೀ ಸಾಯಿಲ್ಲ. ಅನ್ನ ಬಿಟ್ರೆ ಉಲ್ಟಾ ಬಾಡಿ ಶುದ್ಧ ಐತೆ, ಚಂದ ಐತದ, ಮಸ್ತ್ ಐತದ, ಮನ ಮಸ್ತ್ ಚಂದ ಐತದ, ಭಕ್ತಿ ಹುಡ್ತದ, ಭಾಳ ಫರಕ್ ಅದ. ಏಕಾದಶಿ ಅರ್ಥಾತ್ ಕೊಳ್ಳ ಮಾಳ ಇರಲಿ, ಕೊಳ್ಳ ದೋಷ ಇರಲಿ, ಯಾವ ಏಕಾದಶಿ ಇರಲಿ, ನೀವು ಏನ್ ಭಕ್ತಿ ಮಾಡ್ರಿ. ಏಕಾದಶಿ ಹಿಂಗೆ ಇಲ್ಲ, ನಾವು ಅಂದಪ್ಲೆ ಇಲ್ಲ, ಅಲಗದ. ಮಂದಿ ಸಲಕಿಲ್ಲ, ಯಾನೇ ಇಲ್ಲ, ನಿನ್ನ ಭಾವ ಸಲಕ, ನಿನ್ನ ಭಗವಂತ ಸಲಕದ. ಯಾವ ಏಟ ಕೊಂಡಾಡೇನೋ ಅವನಿಗೆ ಭಗವಂತ ಆಟ ಪಡ್ದಾನ. ಕೊಂಡಾಡಿದ ವ್ಯಕ್ತಿನೇ ಪಡ್ದಾನ. ಕೊಂಡಾಡಿಲ್ಲ ಅಂದ್ರೆ ಪಡೆದಿಲ್ಲ ವ್ಯಕ್ತಿ ಅವನು. ಲೋಕದಾಗ ಅವನಿಗೆ ಕುಂತಾಗ ನಿಂತಾಗ ಎದ್ದಾಗ ಯಾವಾಗ ಬಾರಾಂಶ ಬೈದ ಶಬ್ದ ಇದು, ಆ ಶಬ್ದ ಅಲ್ಲಿದು, ಆ ಶಬ್ದಿಗಾಗಿ ಭಗವಂತ ಓಡಿ ಬಂದನ ಹೊರ್ತ ಭಗವಂತನಿಗೆ ಕೆಂಚುಗಾಗಿ ಕಂಪಗಾಗಿ ರೊಕ್ಕಗಾಗಿ ಮನೆ ಛತ್ತಿಗಾಗಿ ಬಂದಿಲ್ಲ. ಭಗವಂತ ಅವನಿಗಾಗಿ ಹುಚ್ಚಾಗ ಅವ್ನು ನಿನಗಾಗಿ ಹುಚ್ಚಾನವ. ಏಕಾದಶಿ ಭಾಳ ಮಾತು ದೊಡ್ಡದದ ಪುಣ್ಯಾತ್ಮಗಳೇ. ಏಕಾದಶಿ ಮಂದಿ ಸಲಕಿಲ್ಲ, ಏಕಾದಶಿ ನಮ್ಮ ಸಲಕದ. ಒಳ್ಳೆಯ ಭಾವದಿಂದ ಸೋಂಚಿಕ್ಕಿ ಕೊಳ್ಳಾಗ ಎಲ್ಲ ಸಂಸ್ಕಾರ ಇಕ್ಕಿ ನಾವು ಜೀವನದಾಗ ಯಾವಾಗ ನಡಿತೇವೋ ನಮಗೆ ಪರಮಾತ್ಮ ಸ್ವಲ್ಪ ನಮ್ಮಲ್ಲಿ ಕೃಪೆ ಇಕ್ತಾನೆ, ಕರುಣೆ ಇಕ್ತಾನೆ, ಚಿಲ್ಮ ಇಕ್ತಾನೆ, ದಯಾ ಕರುಣೆ ಇಕ್ತಾನೆ. ಏಕಾದಶಿ ಪಾತ್ರ ನಮ್ಮ ಜೀವನದೊಳಗೆ ಯಾರಿಗೆ ನಾವು ನೋವು ಕೊಡಬೇಕಾಗಿಲ್ಲ, ಯಾರಿಗೆ ನಾವು ಅನ್ನ ನೋಡ್ಬೇಕಾಗಿಲ್ಲ, ಯಾರಿಗೆ ಆ ನೋಡ್ಬೇಕಾಗಿಲ್ಲ. ನಾವು ಇದ್ದ ಒಬ್ಬ ಏಕಾದಶಿ ಇದ್ದಂತ ಯಾರಿಗೆ ಹೇಳಬೇಕಾಗಿಲ್ಲ, ಯಾರಿಗೆ ಕೇಳಬೇಕಾಗಿಲ್ಲ. ಇದು ಜಪ ಮಾಡ್ತಂತಂದಿಲ್ಲ, ಜಪ ಮಾಡ್ಬೇಕಂತ ಹೇಳಿಲ್ಲ. ಯಾರಿಗೆ ಹೇಳೋದು ಬೇಕಾಗಿಲ್ಲ, ಯಾರಿಗೆ ಕೇಳಬೇಕಾಗಿಲ್ಲ. ಅಂಥ ವ್ಯಕ್ತಿ ಹಣ ಗುರು ಅಂದ್ರೆ ಅವ್ನು ಕುಂತು ಹೇಳ್ರಿ, ಅವ ಅವಕಾಶ ಅದ ಅವ್ನ ಬಳಿ ಅಂದ್ರೆ ಅವ್ನಿಗೆ ಹೇಳ್ರಿ, ಏಕಾದಶಿ ಇಟ್ಟು ನಾ ಜಪ ಮಾಡ್ತಾ, ಇಟ್ಟು ತಪ ಮಾಡ್ತಾ, ಹಿಂಗೆ ಮಾಡ್ತಾ. ಅಡ್ಡನ ಮುಂದೆ ಯಾರನ್ನೂ ಹೇಳಕ್ಕೆ ಹೋಗ್ಬೇಡ್ರಿ, ಏನದ ಆ ಉಲ್ಟ ಖಾಲಿ ಬೈದಾಗ ಹೊರಗೆ ಬಂದ್ರೆ ಮಾತು ಖಾಲಿ, ಯಾವನು ಹೇಳಕ್ಕೆ ಹೋಗ್ಬೇಡ್ರಿ. ಯಾವ ಅಂತ ಪುಣ್ಯಾತ್ಮನ, ಒಂದು ಶರಣನ, ಸಂತನ ಹ್ಯಾಂಗೆ ಮಾಡ್ಬೇಕು ಕೇಳ್ರಿ, ಹೇಳ್ರಿ, ಜಪ ಮಾಡಿದ್ದು ಹೇಳ್ರಿ, ಕೇಳ್ರಿ, ಓಕೆ. ಅದ ಆ ಟೈಮಿಗೆ ಕುಂತು ನಾವು ನಾಯಿ ಒಳಗೆ ಹೋದ್ರೆ ಮತ್ಲಬ್ಬಿಲ್ಲ. ಪುಣ್ಯಾತ್ಮಗಳು ಏಕಾದಶಿ ಭಾಳ ದೊಡ್ಡ ಮಹತ್ವ ಅದ. ಏಕಾದಶಿ ಮಾಡ್ಬೇಕು, ಚಂದ ಅದ. ಬಟ್ ಹ್ಯಾಂಗೆ ಮಾಡ್ಬೇಕು ಹಂಗೆ ಮಾಡಿರಿ, ಹ್ಯಾಂಗೆ ಮಾಡಬಾರ್ದು ಹಂಗೆ ಮಾಡಬೇಡ್ರಿ. ಇವತ್ತು ಭಾಳ ಹೊತ್ತಾಗೆ ತಾವೆಲ್ಲ ಸದ್ಬೇಕು, ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಸಮರ್ಥ ಗುರುನಾಥ ಯಲ್ಲಾಲಿಂಗ ಸಿದ್ಧಲಿಂಗ ಸಿದ್ದರಾಮ ತಮ್ಮೆಲ್ಲರ ಮನೆ ನಂದಾದೀಪ ಆಗುರಿ.